ಇಪ್ಪತ್ತು ಏಪ್ರಿಲ್ ನಲ್ಲಿ C U O plus H two, it gives rise to C U O plus H two. In this first question is asking oxidation and second question is asking reduction. See, ನಾನು ಆಲ್ರೆಡಿ ಆನ್ಸರ್ ನೋಟ್ ಡೌನ್ ಮಾಡ್ಬಿಟ್ಟಿದ್ದೀನಿ. ಈ ಇನ್ the last class ನೀವು ನೋಡಿರ್ಬೋದು, copper oxide plus H two, copper oxide plus H two, copper plus H two O means water. Copper oxide plus H two, it gives rise to copper plus water. See here, who gain oxygen, that is called oxidation. Who gain? See, hydrogen is gain oxygen. ಯಾರು ಆಮ್ಲಜನಕವನ್ನ ಆಕ್ಸಿಜನ್ ಪಡ್ಕೊಳ್ತಾರೋ ಅವರು ಉತ್ಕರ್ಷಣೆ, ಆಕ್ಸಿಡೇಷನ್ ಅಂದ್ರೆ ಉತ್ಕರ್ಷಣೆ. ಇಂದಿನ ಕ್ಲಾಸಲ್ಲಿ ನಾವು ಹೇಳಿದ್ದೀವಿ ರಿಡಕ್ಷನ್ ಮೀನ್ಸ್ ಅಪಕರ್ಷಣೆ. ಯಾರು ಆಕ್ಸಿಜನ್ ಕಳ್ಕೊತಾರೆ? ಇಲ್ಲಿ ನೋಡಿ, ಯಾರು ಕಳ್ಕೊಂಡಿದ್ದಾರೆ ಆಕ್ಸಿಜನ್? ಸಿ ಯು ಕಳ್ಕೊಂಡಿದ್ದಾರೆ. ಹಾಗಾಗಿ ಇದೇನಿದು ರಿಡಕ್ಷನ್. ಈಗ ಎರಡನೇದು ಕ್ವಶನ್ಸ್, ಎರಡನೇ ಕ್ವಶನ್ ನೋಡ್ಕೊಂಡ್ಬಿಡಿ. ಮೊದಲನೇ ಕ್ವಶನ್, ಎರಡನೇ ಕ್ವಶನ್ ಏನ್ ಕೇಳಿದ್ದ ಅಂತ ಎರಡನೇ ಕ್ವಶನ್ ಒಂದ್ಸರಿ ನೋಡ್ಕೊಂಡ್ಬಿಡ್ರಿ. See, aluminium sulphate. If aluminium sulphate is react with barium chloride, aluminium sulphate is react with barium chloride, in this reaction which reaction and balance the chemical reaction ಅಂತ ಕೇಳಿದಾನೆ. ಅಂದ್ರೆ ಅಲ್ಯೂಮಿನಿಯಂ ಸಲ್ಫೇಟ್ ನೊಂದಿಗೆ ಬೇರಿಯಂ ಕ್ಲೋರೈಡ್ ವರ್ತನೆಯು ಯಾವ ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣವನ್ನು ಸರಿದೂಗಿಸಿ ಅಂತ ಕೇಳನೆ. ಅಲ್ಯೂಮಿನಿಯಂ ಸಲ್ಫೇಟ್ ಅಂದ್ರೆ A L two S O four ಗೊತ್ತಾಗ್ಬಿಡ್ಬೇಕು ನಿಮಗೆ. ಪ್ಲಸ್ ಏನ್ ಕೇಳಿದನವ? Barium chloride, barium chloride B A C L, sorry B A C L two, barium chloride. ಇದು ಏನಾಗುತ್ತಂತ ನಿಮಗೆ ಗೊತ್ತಿರ್ಬೋದು. ನಿಮಗೆ ಇದನ್ನು ನೆನಪಾದಟ್ಟಿಗೆ ಅರ್ಥ ಮಾಡ್ಕೊಳ್ರಿ. ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಗೊತ್ತಾಗಿರ್ಬೋದು ನಿಮಗೆ. ಅಲ್ಲಿ ಈ ತರ ಬರ್ದಿದ್ವಿ, S A L S O four plus B A, I'm sorry, wait wait, C A L C L two plus B A S O four, barium sulfate plus aluminium chloride. But it is balanced or not, we check them. We are here aluminium. Aluminium is two, aluminium is, is one. But we go to two, S. Is sulfate is one, sulfate is one, barium is one, barium is one, but chloride is two, but chloride is two. We go like right here. See, ಇಲ್ಲಿ ಅಲ್ಯೂಮಿನಿಯಂ ಎರಡಿದೆ, ಇಲ್ಲಿ ಅಲ್ಯೂಮಿನಿಯಂ ಎರಡಿದೆ. ಯಾಕಂದ್ರೆ ಬ್ರಾಕೆಟ್ ಹೊರಗೈತಂದ್ರೆ ಎಲ್ಲದಕ್ಕೂ ರಿಲೇಷನ್ ಅದು. ಅಲ್ಯೂಮಿನಿಯಂ ಎರಡು, ಸಲ್ಫೇಟ್ ಗ್ರೂಪ್ ಒಂದಿದೆ, ಸಲ್ಫೇಟ್ ಗ್ರೂಪ್ ಒಂದಿದೆ, ಬೇರಿಯಂ ಒಂದಿದೆ, ಬೇರಿಯಂ ಒಂದಿದೆ, ಎರಡು ಸಿ ಎಲ್ ಟು ಕ್ಲೋರಿನ್ ಎರಡಿದೆ, ಇಲ್ಲಿ ಎರಡು ಕ್ಲೋರಿನ್ ಒಂದಿದೆ. ನೆನ್ಪಿಟ್ಕೊಳ್ರಿ. ಈ ತರ ಒಂದು ಮಾರ್ಕ್ಸ್, ಇದು ಮೂರ್ ಮಾರ್ಕ್ಸಿನ ಪ್ರಶ್ನೆ. ಇನ್ನೂ ಒಂದು ಪ್ರಶ್ನೆ, ಇನ್ನೊಂದು ಬರೆದು ಮತ್ತೆ ಬ್ಯಾಲೆನ್ಸ್ ಮಾಡಕ್ಕೆ ಈಗ ಎರಡು ಮಾರ್ಕ್ಸ್ ಅದು. ಇನ್ನೂ ಒಂದು ಕ್ವಶನ್ ಕೇಳಿದಾನೆ, ಇದು ಯಾವ ಸಮೀಕರಣ, which reaction? It is double displacement, ಅಂದ್ರೆ ದ್ವಿ ಸ್ಥಾನಪಲ್ಲಟ ಕ್ರಿಯೆ. ಇದು ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ ತಿಂಗಳು, ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ ತಿಂಗಳು. ಈಗ ಎರಡ್ ಸಾವಿರದ ಇಪ್ಪತ್ತರ ಜೂನ್ ತಿಂಗಳಿಗೆ ಹೋಗ್ತೀವಿ. ಇಲ್ಲಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತು ಜೂನ್ ಅಲ್ಲಿ ಒಂದು ಕ್ವಶನ್ ಕೇಳಿದ್ದ. ಏನ್ ಕೇಳಿದ್ದ ಅಂತಂದ್ರೆ, see, zinc, iron, magnesium and copper. Zinc, iron and magnesium, they are orderly set like a test tube A, B, C and D. They add some amount of ferrous sulfate for each test tubes, and which test tube become an reactant or which test tube become an react, and write the equations ಅಂತ ಕೇಳಿದಾನೆ. ಅಂದ್ರೆ ಸತು ಕಮ ಕಬ್ಬಿಣ ಕಮ ಮೆಗ್ನೀಷಿಯಂ ಕಮ ತಾಮ್ರ ಕ್ರಮವಾಗಿ ಎ ಬಿ ಸಿ ಡಿ ಪ್ರಣಾಳಗಳಲ್ಲಿ ತುಂಬಲಾಗಿದೆ. ಒಂದೇ ಪ್ರಣಾ ಪ್ರಮಾಣದ ಫೆರಸ್ ಸಲ್ಫೇಟ್ ಪ್ರಣಾಳಗಳಲ್ಲಿ ತುಂಬಲಾಗಿದೆ. ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಮತ್ತು ಅವುಗಳ ಸಮೀಕರಣ ಸರಿದೂಗಿಸಿ ಅಂತ ಬರೆದಿದ್ದಾನೆ. ಈಗ ಎರಡ್ ಸಾವಿರದ ಇಪ್ಪತ್ತು ಜೂನ್ ನಲ್ಲಿ ಒಂದು ಪ್ರಶ್ನೆ ಕೇಳಿದ್ದ. ಆ ಪ್ರಶ್ನೆ ಏನಪ್ಪಾ ಅಂತಂದ್ರೆ zinc comma iron comma magnesium and copper. See, ಕ್ರಮವಾಗಿ ಸೆಟ್ ಮಾಡು ಅಂತ ಹೇಳಿದ್ರೆ ಕ್ರಮವಾಗಿ ಸೆಟ್ ಮಾಡಿದ್ದೀನಿ, A B C D number ಅನ್ನು ಕೊಟ್ಟಿದ್ದೀನಿ. ಕ್ರಮವಾಗಿ ಅವನೇನಾಗ್ತಾನೆ, ಎಲ್ಲಕ್ಕೂ equal amount of ferrous sulphate ಹಾಕ್ತಾನಂತೆ, ಮೀನ್ಸ್ ಕಬ್ಬಿಣದ ಸಲ್ಫೇಟ್ ಹಾಕ್ತಾನಂತೆ. ಈಗ ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ನಡೆದತ್ತೆ ಮತ್ತೆ ಹೇಗೆ ನಡೆದತ್ತ ಅಂತ ನಾವು ಕೇಳ್ತೇವೆ. ಯಾವ ಕ್ರಿಯೆ? ನೀವು ನೋಡ್ರಿ, ಜಿಂಕ್ ಇದೆ, ಜಿಂಕ್, ನೆಕ್ಸ್ಟ್ ಐರನ್ ಇದೆ, ನೆಕ್ಸ್ಟ್ ಮೆಗ್ನೀಷಿಯಂ ಇದೆ, ನೆಕ್ಸ್ಟ್ ಕಾಪರ್ ಇದೆ. ಇಲ್ಲಿ ಕಂಪೇರ್ ಮಾಡಿದ್ರೆ ಕಂಪೇರ್ ಮಾಡಿದ್ರೆ ಎ ಮತ್ತೆ ಸಿ ಗಳಲ್ಲಿ ಎ ಮತ್ತೆ ಸಿ ಗಳಲ್ಲಿ ರಿಯಾಕ್ಟ್ ಚೆನ್ನಾಗಿರ್ತದೆ. ಯಾಕೆ ಅಂತಂದ್ರೆ ಫೆರಸ್ಗಿಂತ ಐರನ್ಗಿಂತ ಮೆಗ್ನೀಷಿಯಮ್ಮು ಮತ್ತೆ ಮೆಗ್ನೀಷಿಯಮ್ಮು ಮತ್ತೆ zinc reactive metals compare to this. ಇಲ್ಲಿ ಇರ್ತಕ್ಕಂಥ ಮೆಟಲ್ ಕಂಪೇರ್ ಮಾಡಿದ್ರೆ copper less reactive, I iron more reactive, magnesium more reactive, zinc more reactive. ಹಾಗಾಗಿ ಎ ಮತ್ತೆ ಸಿ ಗಳಲ್ಲಿ ರಿಯಾಕ್ಟ್ ನಡೆದಿದೆ ಅಂತ ಹೇಳ್ಬೋದು. ಆದ್ರೆ ಮತ್ತೆ ಒಂದು ಪ್ರಶ್ನೆ ಕೇಳಿದ, ಏನ್ ಕೇಳಿದಂದ್ರೆ ಸಮೀಕರಣ ಸರಿದೂಗಿಸಿ ಅಂತ ಕೇಳಿದ್ದ. ಈಗ ಸಮೀಕರಣವನ್ನ ನಾನೇನ್ ಮಾಡ್ತೀನಿ, ಸರಿದೂಗಿಸಿ ಬರೆಸ್ತೀನಿ, ಅಂದ್ರೆ ಈಕ್ವೇಶನ್ ನ ಬರೆದು ತೋರಿಸ್ತೀನಿ. ಸಿ ಎ ಅಂದ್ರೆ ಏನಾಗಿತ್ತಲ್ಲಿ, Z N Z N plus F E S O four, it gives rise to Z N S O four plus F E. Next B, sorry C one, ಯಾಕಂದ್ರೆ ಸಿ ರಿಯಾಕ್ಷನ್ ಆಗಿರೋದು. M G plus F E S O four, it gives rise to M G S O four plus F E. ಈ ತರ ಇಷ್ಟು ಬರಿಬೋದಿತ್ತು ನೀವು. ಇಷ್ಟೇ ಬರ್ದಿದ್ರೆ ಬಹುತೇಕವಾಗಿ ಇದು ಮೂರ್ ಮಾರ್ಕ್ಸಿನ ಅಂಕ, ಮೂರ್ ಮಾರ್ಕ್ಸಿನ ಪ್ರಶ್ನೆ. ಓಕೆ, ಈಗ ಮುಂದಕ್ಕೆ ಹೋಗ್ತಿದ್ವಿ ಎರಡ್ ಸಾವಿರದ ಇಪ್ಪ ಸೇಮ್ ಇಲ್ಲಿ ಕೂಡ ಸೇಮ್ ಇಲ್ಲಿ ಕೂಡ ಅದೇ ರೀತಿಯ ಪ್ರಶ್ನೆಯನ್ನು ಕೇಳಿದಾನೆ. Z N O zinc oxide plus carbon, it gives rise to Z N plus carbon dioxide. Oxidation reduction, ಯಾರು ಆಕ್ಸಿಡೇಷನ್ ಆಗಿದ್ದಾರೆ, ಯಾರು ರಿಡಕ್ಷನ್ ಆಗಿದ್ದಾರೆ, ಅಂದ್ರೆ ಯಾರು ಉತ್ಕರ್ಷಣೆ, ಯಾರು ಅಪಕರ್ಷಣೆ. ನೋಡ್ರಿ ಇಲ್ಲಿ ಯಾರು ಆಕ್ಸಿಜನ್ ಪಡ್ಕೊಂಡಾರೆ, ಕಾರ್ಬನ್ ಪಡ್ಕೊಂಡತ್ತೆ. ಯಾರು ಆಕ್ಸಿಜನ್ ಕಳ್ಕೊಂಡಾರೆ, ಝೆಡ್ ಎನ್ ಕಳ್ಕೊಂಡತ್ತೆ. ಸೊ ಬಹುತೇಕವಾಗಿ ಇಷ್ಟೇ. ಆಮೇಲೆ ಬಹುತೇಕವಾಗಿ ನಾನು ಬರಿಷ್ಟೇ ಬರ್ಕಂತ ಹೋಗ್ತೀನಿ. ಇಲ್ಲಿ ಕೆಲವೊಂದು ಟೈಮ್ ಡಯಾಗ್ರಾಮ್ ಕೇಳಿದ್ದೇನೆ. ಇಲ್ಲಿ ಆ, ನಿಮಗೆ ಈ ಚಾಪ್ಟರ್ ಅಲ್ಲಿ ಒಂದು ಡಯಾಗ್ರಾಮ್ ಇದೆ, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಅಂತ. ಆ ಡಯಾಗ್ರಾಮ್ ಬಹುತೇಕ ಎರಡು ಮಾರ್ಕ್ಸ್ಗೆ ಮೂರು ಮಾರ್ಕ್ಸ್ ಕೂಡ ಕೇಳಿದ್ದಾನೆ. ಆ ಡಯಾಗ್ರಾಮ್ ನಾವು ಮೆನ್ಷನ್ ಮಾಡಿಲ್ಲ. ಈ ಚಾಪ್ಟರ್ ಇಂದ ಅದೊಂದು ಡಯಾಗ್ರಾಮ್ ಇದೆ, ದಯಮಾಡಿ ಅದನ್ನು ನೀವು ಕಲಿಬೇಕು. ಅದೊಂದು ಡಯಾಗ್ರಾಮ್ ಮತ್ತೆ ಈಕ್ವೇಶನ್ಸ್ ಬಹುತೇಕವಾಗಿ ಅನೇಕ ಸರ್ತಿ ರಿಪೀಟ್ ಆಗಿರ್ತಕ್ಕಂಥದ್ದು. ಈಗ ಮುಂದಕ್ಕೆ ಹೋಗ್ತಿದ್ವಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ. ಈಗ ನಿಮ್ಮ ಮುಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಪೇಪರ್ ಹೇಳ್ತಿದ್ವಿ. ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ copper sulphate in that copper sulphate in that which metal is exchange their ion. See, ನೆನಪಿರ್ಲಿ, ಕ್ರಿಯಾಶೀಲತೆ ಸರಣಿ ರಿಯಾಕ್ಟಿವ್ ಸೀರೀಸ್ ನೋಡಿದಾಗ ಕಾಪರ್ಗಿಂತ ಮೇಲೆ ಐರನ್ ಇದೆ, ಮತ್ತೆ ಬೇರೆ ಬೇರೆ ಎಲ್ಲ. ನೀವು ಕ್ರಿಯಾಶೀಲತೆಯ ಸರಣಿ ಅಬ್ಸರ್ವ್ ಮಾಡಿದ್ರೆ, ಅಂದ್ರೆ ರಿಯಾಕ್ಟಿವ್ ಸೀರೀಸ್ ಅಬ್ಸರ್ವ್ ಮಾಡಿದ್ರೆ ಕಾಪರ್ ಕೆಳಗೈತೆ, ಉಳಿದವೆಲ್ಲ ಮೇಲಿದ್ದಾವೆ. ಬಹುತೇಕವಾಗಿ ಕೊಟ್ಟಿರುವ ಆಪ್ಷನ್ ಅಲ್ಲಿ ಕಾಪರ್ಗಿಂತ ಮೇಲಿರೋ ಒಂದೋ ಎರಡು ಕೊಟ್ಟಿರ್ತಂತ ಒಂದೇ ಕೊಟ್ಟಿರ್ತಾನೆ, ಎರಡೇ ಕೊಡ್ತಾನೆ, ಒಂದೇ ಕೊಟ್ಟಿರ್ತಾನೆ. ಸೊ ನೀವು ಅಬ್ಸರ್ವ್ ಮಾಡಿ ಹಾಕ್ಬಿಟ್ರೆ ಮುಗೀತು. ನೆಕ್ಸ್ಟ್ ಹದಿನೆಂಟನೇ ಕ್ವಶನ್ ಏನ್ ಕೇಳಿದ್ದಪ್ಪ ಅಂದ್ರೆ sodium sulphate and barium chloride in this between which reaction are takes place and write down the equation ಅಂತ ಕೇಳಿದ್ದ. ಸೇಮ್ ನಾನು ಹಿಂದಿನ ಕ್ಲಾಸ್ ಈಗ just one or two minutes ago ಹೇಳಿರ್ತಕ್ಕಂಥದ್ದು ಅದನ್ನೇ ಕೇಳಿದಾನೆ. ನೀವು ದಯಮಾಡಿ ವಿಡಿಯೋನ ಪಾಸ್ ಮಾಡಿ ನೋಡ್ಬೋದು, ಅಥವಾ ಇನ್ನೊಂದ್ ಸರ್ತಿ ಬೇಕಾದ್ರೆ ಬರ್ದು ತೋರಿಸ್ತೀನಿ. ಏನ್ ಕೇಳಿದ? ಸಾರಿ, I extremely sorry, ಅಲ್ಲಿ ಅಲ್ಯೂಮಿನಿಯಂ ಕೇಳಿದ್ದ, ಇಲ್ಲಿ ಸೋಡಿಯಂ ಕೇಳಿದಾನೆ. ಏನಪ್ಪಾ ಅಂದ್ರೆ sodium sulphate and barium chloride. Sodium sulphate sodium sulphate N A two S O four plus barium chloride B A C L two. In this reaction, which is takes place? C N A S O four plus B A I'm sorry. Okay, N A C L plus B A S O four. See, it is not balance or not, we check them. See, we write two here, two sodium, two sodium, chlorine is two, chlorine is two, barium is one, sulfate is one. Okay, this reaction is double displacement reaction. ಅಂದ್ರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಮತ್ತೆ ಸಮೀಕರಣ ಸರಿದೂಗಿಸು ಅಂತ ಕೇಳಿದ್ದ. ಈಗ ಸಮೀಕರಣ ಸರಿದೂಗಿಸಿದ್ವಿ. ಈಗ ನಾವು ಹೋಗ್ತಿದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ. ಈಗ ನಿಮ್ಮ ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪೇಪರ್ನ ತಗೊಳ್ತಿದೀವಿ. ನಾವು ಡೈರೆಕ್ಟ್ ಆನ್ಸರ್ ಬರ್ತಿದೀವಿ. ಯಾಕೆ ಅಂತಂದ್ರೆ ಕಾರಣ ಹೇಳ್ಬಿಡ್ತೀನಿ, ಕ್ವಶನ್ಸ್ ಗೊತ್ತಿರೋಂಥದ್ದು ಅದಕ್ಕೆ ಹೇಳ್ತಿದ್ದೀನಿ. ಏನ್ ಕೇಳಿದ್ದ ಅಂತಂದ್ರೆ, in the chips packet merchants, chips packet factories, in that chips packet which gas use and why ಅಂತ ಕೇಳಿದ್ದ. See, chips packet merchants or chips packet factories, which gas use? Nitrogen. Why ಅಂತಂದ್ರೆ, see, if then oil or fat, in that uh, food particles they become an oxidize and they become an change the color and change the state. ಅದನ್ನ ತಡೆಗಟ್ಟಲಿಕ್ಕೆ ನಾವೇನ್ ಮಾಡ್ತೀವಿ, ನೈಟ್ರೋಜನ್ ಬಳಸ್ತೀವಿ ಅಂತ ನಿನ್ನೆ ಹೇಳಿದ್ವಿ. ಸೊ ಚಿಪ್ಸ್ ತಯಾರು ಮಾಡಲು ನೈಟ್ರೋಜನ್ ಅನಿಲವನ್ನ ತುಂಬಿರ್ತಾರೆ. ಯಾಕಂದ್ರೆ ಉತ್ಕರ್ಷಣೆಗೊಂಡು ಅವೇನಾಗ್ತವೆ, ಕಮಟುವಿಕೆ ಬರ್ತವೆ. ಕಮಟು ಬರದಂತ ತಡೆಗಟ್ಟಲಿಕ್ಕೆ ನಾವೇನ್ ಮಾಡ್ತೀವಿ, ನೈಟ್ರೋಜನ್ ಗ್ಯಾಸ್ ಅನ್ನ ಬಳಸ್ತೀವಿ. ನೈಟ್ರೋಜನ್ ಅಂದ್ರೆ ಕನ್ನಡದೊಳಗಡೆ ಸಾರಜನಕ. ಇನ್ನೊಂದು ಕ್ವಶನ್ ಕೇಳಿದ್ದ ಏನಂದ್ರೆ, calcium oxide it react with water and what it become an product ಅಂತ ಕೇಳಿದ. ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿ ಏನಾಗುತ್ತದೆ ಅಂತ ಕೇಳಿದ್ದ. ನಿನ್ನೆ ಆಲ್ರೆಡಿ ಸಮೀಕರಣ ಬರ್ ತೋರಿಸಿದ್ವಿ. ಹಾಗಾಗಿ ಅದೇನಾಗ್ತದೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ನಿನ್ನೆ ನೇಮ್ಗಳು ಕೂಡ ಹೇಳಿದ್ವಿ, ಇಂದಿನ ವಿಡಿಯೋದಲ್ಲಿದೆ, ದಯಮಾಡಿ ಹೋಗಿ ಅಬ್ಸರ್ವ್ ಮಾಡಿ. ಓಕೆ, ಈಗ ನಮ್ಮ ಮಕ್ಕಳು ಯಾವಾಗ್ಲೂ ಒಂದ್ ಮಾತು ನಮ್ಮ ಮಕ್ಕಳು ಯಾವಾಗ್ಲೂ ಒಂದ್ ಮಾತು ಕೇಳ್ತಿರ್ತಾರೆ, ಸರ್ ಜೀವನ ಅಂದ್ರೆ ಏನ್ ಸರ್, ಸರ್ ಜೀವನ ಅಂದ್ರೆ ಏನ್ ಸರ್ ಮಕ್ಳು ಕೇಳ್ತಿರ್ತಾರೆ. ಆ ಮಕ್ಳಿಗೆ ಯಾವಾಗ್ಲೂ ಹೇಳಿಕ್ಕೆ ಒಂದು ಇಷ್ಟಪಡ್ತಿರ್ತೀನಿ, ಪ್ರತಿ ಸರ್ತಿ ಹೇಳ್ತಾನೆ ಇರ್ತೀನಿ, ಜೀವನ ಅಂತಂದ್ರೆ ದಡ್ಡರ ಜೊತೆ ದಡ್ಡನಂತಿರಬೇಕು, ಅಥವಾ ಮೂರ್ಖರ ಜೊತೆ ದಡ್ಡನಂತಿರಬೇಕು, ಬುದ್ಧಿವಂತರ ಜೊತೆ ಬುದ್ಧನಂತಿರಬೇಕು, ಬುದ್ಧಿವಂತರ ಜೊತೆ ಬುದ್ಧನಂತಿರಬೇಕು, ಸಂಬಂಧಿಕರ ಜೊತೆ ಸಂಸ್ಕಾರದಿಂದಿರಬೇಕು, ಸಂಬಂಧಿಕರ ಜೊತೆ ಸಂಸ್ಕಾರದಿಂದಿರಬೇಕು. ಹೀಗೆ ಮಿಂಚಿ ಒಂದ್ ದಿವಸ ಮರೆಯಾಗ್ಬಿಡ್ಬೇಕು, ಹೀಗೆ ಒಂದ್ ದಿವಸ ಮಿಂಚಿ ಮರೆಯಾಗ್ಬಿಡ್ಬೇಕು. ಆ ಮಿಂಚನ್ನ ಇಡೀ ಜಗತ್ತೆ, ಆ ಮಿಂಚನ್ನ ಇಡೀ ಜಗತ್ತೇ ಒಂಥರ ಕಟ್ ಮಾಡ್ಕೊಂಡ್ರಪ್ಪ ಸಪ್ರೇಟ್. ಮತ್ತೆ ಒಂದು ಕ್ವಶನ್ ಕೇಳ, ಮೀಟರ್ ಅಲ್ಲಿ ಇನ್ನೊಂದು ಕ್ವಶನ್ ಇತ್ತು. ಒಂದು ಬೀಕರ್ ಬಿಕ್ ಕೊಟ್ಟಿದ್ದ, ಬೀಕರ್ ಅಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಕೊಟ್ಟಿದ್ದ ಸಿ ಎ ಒ, ಮತ್ತೆ ವಾಟರ್ ಕೊಟ್ಟಿದ್ದ ಹೆಚ್ ಟು ಒ. ಎ ಏನ್ ಕೊಟ್ಟಿದ್ದ, ಪಿ ಪ್ರಾಡಕ್ಟ್ ಏನಾಗ್ತದೆ ಅಂತ ಕೇಳಿದ್ದ. ಸಿ ನಿಮಗೆ ಗೊತ್ತಿರ್ಬೇಕು, C A O plus H two O, it gives rise to C A O H twice plus heat. Already ನಿಮ್ಗೆ ಗೊತ್ತಿದೆ, ಇದಾಗುತ್ತೆ. ಅದಾದ್ಮೇಲೆ ಏನ್ ಕೇಳಿದ್ದ? ಬಂದಿರುವ ಪ್ರಾಡಕ್ಟ್ ಅಂದ್ರೆ ಪಿ ಪ್ರಾಡಕ್ಟ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ಗೆ ಏನ್ ಅಪ್ಲೈ ಮಾಡ್ತಾರಂತ ಅವರು? What they are applied? Carbon dioxide, C O two apply ಮಾಡ್ತಾರಂತೆ. ಅದೇನಾಗುತ್ತೆ? ಲವಣ ಆಗುತ್ತಂತಂದ್ರೆ ಸಾಲ್ಟ್ ಆಗುತ್ತಂತೆ. C A C O three plus H two O. Okay, ಮತ್ತೇನ್ ಕೇಳಿದಾನೆ? ಅಗೇನ್ ಬಿ ಏನಕ್ಕೆ ಇದು ಎ ಬಿ ಏನ್ ಕೇಳಿದಾನೆ ಅಂತಂದ್ರೆ ಕ್ಯೂ ಉತ್ಪನ್ನವನ್ನು ಕಾಯಿಸಿದಾಗ ಏನಾಗುತ್ತೆ ಅಂದ್ರೆ, ಕ್ಯೂ ಉತ್ಪನ್ನ ಅಂದ್ರೆ ಇದು, ಇದು ಕ್ಯೂ, ಇದು ಪಿ. ಓಕೆ, ಕ್ಯೂ ಉತ್ಪನ್ನವನ್ನು ಕಾಯಿಸಿದಾಗ ಏನಾಗುತ್ತೆ ಅಂತ ಕೇಳಿದಾನೆ. C A C O three it gives rise to heat C A O plus C O two. So ಮೊನ್ನೆ ಕೇಳಿದ ಕ್ವಶನ್ಗೆ ಇದು ಆನ್ಸರ್ ಆಗಿದೆ. ಈಗ ಮುಂದಕ್ಕೆ ಹೋಗ್ತಿದೀವಿ. ಕಡೆಯದಾಗಿ ಇಪ್ಪತ್ನಾಲ್ಕನೇ ಕ್ವಶನ್ ಕೂಡ ಮಿಡ್ ಟರ್ಮ್ ಇದ್ರ ಮೇಲೆನೆ ಇತ್ತು. ಸೊ ಇಪ್ಪತ್ನಾಲ್ಕನೇ ಕ್ವಶನ್ ಕೂಡ ಇದ್ರ ಮೇಲೆನೆ ಇತ್ತು. ಇಲ್ಲಿ ಕನ್ನಡ ಇದೆ, ಹಾಗಾಗಿ ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲಿಷ್ ಹೇಳ್ತಿದ್ದೀನಿ. Twenty four A, it is a reaction, what you see and how you tell it is a chemical reaction. ಅಂದ್ರೆ ಅದು ರಾಸಾಯನಿಕ ಕ್ರಿಯೆ ಅಂತ ಏನನ್ನ ನೋಡಿ ನಿರ್ಧರಿಸುವುದು ಅಂತ ಕೇಳಿದ್ದ. ನಿಮ್ಗೆ ಆಲ್ರೆಡಿ ಹಿಂದಿನ ಕ್ಲಾಸಲ್ಲಿ ನಾನು ಹೇಳಿದೀನಿ, G S T C, G S T C, change in gas, change in state, change in temperature, change in colour. So ಇದು ನೋಡಿ ನಾವು ಜಿ ಎಸ್ ಟಿ ಸಿ ಅಂತ ಹೇಳ್ಬೋದು. ಇದನ್ನು ನೀವು ಪಾಯಿಂಟ್ ಹಾಕಿ ಬರಿಬೇಕಿತ್ತು, ಬರಿಬೇಕು. Then ಈ ಕಡೆ ಬರ್ರಿ, ಇನ್ನೊಂದು ಕೇಳಿದಾನೆ ಬಿ ಡಯಾಗ್ರಾಮ್ ಓರಿಯಂಟೇಶನ್ ಕೇಳಿದಾನೆ. ಆಕ್ಚುಲಿ ಈ ಚಾಪ್ಟರ್ ಒಂದೇ ಡಯಾಗ್ರಾಮ್ ಇದು, ಎಲೆಕ್ಟ್ರೋಲೈಸಿಸ್ ಆಫ್ ವಾಟರ್ ಅಂತ, ನೀರಿನ ವಿದ್ಯುತ್ ವಿಭಜನೆ ಅಂತ. ಆ ಚಿತ್ರವನ್ನು ಸ್ವಲ್ಪ ದಯಮಾಡಿ ಅಬ್ಸರ್ವ್ ಮಾಡ್ರಿ. ನಾನು ಈ ಕ್ಲಾಸ್ಗಳೆಲ್ಲ ಮುಗಿದ್ಮೇಲೆ ಡಯಾಗ್ರಾಮ್ದೇ ಒಂದು ಲೀಸ್ಟ್ ಮಾಡಿ ಕ್ಲೀನಾಗಿ ಈಸಿಯಾಗಿ ಹಾಕೋದೊಂದು ಹೇಳ್ಕೊಡ್ತೀನಿ. ಅಲ್ಲಿ ಡಯಾಗ್ರಾಮ್ ಹೇಳ್ತೀನಿ, ಇಲ್ಲಿ ಡಯಾಗ್ರಾಮ್ಗಳು ಹೇಳ್ತಿಲ್ಲ. ಅದು ಎರಡು ಮಾರ್ಕ್ಸಿನ ಡಯಾಗ್ರಾಮು, ದಯಮಾಡಿ ಎರಡು ಅಥವಾ ಮೂರು ಮಾರ್ಕ್ಸ್ ಕೇಳ್ತಾ ಚಾನ್ಸಸ್ ಇರ್ತತೆ. ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗ್ರಿ. ಅಲ್ಲಿ ಆನೋಡ್ ಅಲ್ಲಿ ಆಕ್ಸಿಜನ್ ಬರ್ತತೆ, ಕ್ಯಾಥೋಡ್ ಅಲ್ಲಿ ಹೈಡ್ರೋಜನ್ ಬರ್ತತೆ. ಮಿಡ್ ಟರ್ಮ್ ಅಲ್ಲಿ ಈ ಚಾಪ್ಟರ್ ಬಹುತೇಕವಾಗಿ ಏಳರಿಂದ ಎಂಟು ಮಾರ್ಕ್ಸ್ ಬಂದಿತ್ತು. ಆನ್ಯುವಲ್ಗೆ ನೋ ಡೌಟ್ ನಾಲ್ಕರಿಂದ ಐದು ಮಾರ್ಕ್ಸ್ ಬರ್ತತೆ. ಸೊ ದಯಮಾಡಿ ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗ್ರಿ. ನಮ್ಮ ಮುಂದಿನ ತರಗತಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಇರ್ತತೆ, ಆಸಿಡ್ಸ್, ಬೇಸಸ್ ಅಂಡ್ ಸಾಲ್ಟ್ಸ್ ಇರ್ತತೆ. ದಯಮಾಡಿ ಮತ್ತೊಮ್ಮೆ ವಿನಂತಿಸ್ಕೊಳ್ತೀವಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಅಲ್ಲಿ ಬರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ರಿ. ಮತ್ತೆ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲೋಗಿ ದಯಮಾಡಿ ಫಾಲೋ ಮಾಡ್ರಿ ಅಂತ ಹೇಳ್ತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ರಿಗೂ ಧನ್ಯವಾದಗಳು. Thank you, thank you for all.
ನಮ್ಮದೇ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ ಲಿಂಕನ್ನು ನಾವು ಬಯೋದಲ್ಲಿ ಕೊಟ್ಟಿರ್ತೀವಿ. ಅದನ್ನು ಕ್ಲಿಕ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿರುವ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ. ನಮ್ಮ ಮಕ್ಕಳು ಯಾವಾಗಲೂ ನಮ್ಮನ್ನ ಮಾತು ಕೇಳ್ತಿರ್ತಾರೆ, ಸರ್ ಜೀವನ ಅಂದ್ರೆ ಏನು ಸರ್, ಹೆಂಗಿರ್ಬೇಕು ಸರ್ ಅಂತಂದರೆ, ಏನೋ ನನಗೆ ಗೊತ್ತಿದ್ದನ್ನು ನಾನು ಓದ್ಕೊಂಬಂದಿದ್ದನ್ನು ಮಕ್ಕಳಿಗೆ ಹೇಳ್ತಿರ್ತೀನಿ. ಕನಕದಾಸ ಹೇಳಿದಂತಹ ಅನೇಕ ವಚನಗಳು ಒಂದೊಂಥರ ನಮಗೂ ಜೀವನ ಹೆಂಗೆ ಸಾಗಿಸ್ಬೇಕಂತ ಪ್ರೇರಣೆ ಆಗ್ತಿರ್ತವೆ. ಅದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳ್ತಿರ್ತೀವಿ. ನೀವು ಕೇಳಿರ್ಬೋದು ಕನಕದಾಸರದ ಒಂದು ವಚನಗಳು, ಕೀರ್ತನೆಗಳನ್ನು. ಅಲ್ಲಿ ಕನಕದಾಸರು ಹೇಳ್ತಾರೆ, ಕಿವುಡರ ಗುಂಪಿನಲ್ಲಿ ಶಬ್ದದಂತಿರಬೇಕು ಅಂತ, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ಅದೇ ಥರ ಮೂರ್ಖರ ಸಂತೆಯಲ್ಲಿ ಮೌನಿಯಾಗಿರಬೇಕು, ಮೂರ್ಖರ ಸಂತೆಯಲ್ಲಿ ಮೌನಿಯಾಗಿರಬೇಕು, ಬುದ್ಧಿವಂತರ ಜೊತೆ ಬುದ್ಧನಂತಿರಬೇಕು, ಬುದ್ಧಿವಂತರ ಜೊತೆ ಬುದ್ಧನಂತಿರಬೇಕು, ಸಂಬಂಧಿಕರ ಜೊತೆ ಸಂಸ್ಕಾರದಿಂದಿರಬೇಕು. ಹೀಗೆ ಮಿಂಚಿ ಒಂದು ದಿವಸ ಮರೆಯಾಗಿರಬೇಕು. ಆ ಮಿಂಚನ್ನೇ ಇಡೀ ಪ್ರಪಂಚವೇ ಬೆರಗಾಗಿ ನೋಡಬೇಕು. ಈ ಥರ ನಾವು ಬದುಕಬೇಕು. ಹಾಗಾಗಿ ಜೀವನ ಅಂತಕ್ಕಂಥದ್ದು ಸಹಜವಾಗಿ ಪ್ರೇರಣೆಯಾಗಿ ನಿಲ್ಬೇಕಂತ ಹೇಳ್ತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಕಡೆಯದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೊನ್ನೆ ನೀವು ಮಿಡ್ ಟರ್ಮ್ ಮಾಡಿದ್ರಲ್ಲ, ಸಿಲೆಬಸ್ ರೆಡ್ಯೂಸ್ ಆದ್ಮೇಲೆ ಅಲ್ಲಿ ಯಾವ ತರ ಕ್ವಶನ್ ಕೇಳಿದ್ರು ಅಂತ ನೋಡ್ಬಿಡೋಣ. See, balance the chemical equations ಅಂತ ಕೇಳಿದ್ದ. Balance the chemical equations, B A C L two plus H two S O four, it gives rise to, ನಾನು ಆ ಕೆಳಗೆ ಬರ್ದಿರ್ತೀನಿ, B A S O four plus H C L ಕೊಟ್ಟಿದ್ದ. ನಿಮಗೆ ಗೊತ್ತಿದೆ ಬ್ಯಾಲೆನ್ಸ್ ಮಾಡೋದು ಹೆಂಗೆ ಅಂತ. ಇಲ್ಲಿ ನೋಡ್ರಿ, ಬೇರಿಯಂ ಇದೆ, ಬೇರಿಯಂ ಇದೆ, ಕಾಮನ್ ಏನಿಲ್ಲ ಅಂತ ಪ್ರಾಬ್ಲಮ್ ಏನಿಲ್ಲ, ಬ್ಯಾಲೆನ್ಸ್ ಆಗಿದೆ ಇದು. ಕ್ಲೋರಿನ್ ನೋಡ್ರಿ, ಇಲ್ಲಿ ಎರಡು ಐತಿ. ಇಲ್ಲಿ ನೋಡ್ರಿ, ಕ್ಲೋರಿನ್ ಒಂದ್ ಐತೆ, ಹಂಗಾರೆ ಇಲ್ಲಿ ಎರಡು ಬರ್ಬೇಕು, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಎಚ್ ಟು ಎಷ್ಟೈತೆ? ಒಂದ್ ಐತೆ. ಹೈಡ್ರೋಜನ್ ಎರಡು ಇದೆ. ಇಲ್ಲಿ ನೋಡ್ರಿ, ಹೈಡ್ರೋಜನ್ ಇಲ್ಲಿ ಒಂದ್ ಇದೆ, ಹಂಗಾರೆ ಇಲ್ಲಿ ಎರಡು ಹಾಕ್ಬೇಕು. ಹಂಗಿದ್ರೆ ಎರಡು ಹಾಕ್ಬೇಕು, ಡೈರೆಕ್ಟ್ ಎರಡು ಹಾಕ್ಬಿಟ್ರೆ ಮುಗ್ದೋಯ್ತು. S two H C L ಅಂದ್ರೆ ಎರಡು ಎಚ್ ಸಿ ಎಲ್ ಆಯ್ತು. ಎಸ್ ಒ ಫೋರ್ ನೋಡ್ರಿ, ಎಸ್ ಒ ಫೋರ್ ಬ್ಯಾಲೆನ್ಸ್ ಆಗಿದೆ, ಬೇರಿಯಂ ಬೇರಿಯಂ ಬ್ಯಾಲೆನ್ಸ್ ಆಗಿದೆ, ಸಲ್ಫೇಟ್ ಸಲ್ಫೇಟ್ ಬ್ಯಾಲೆನ್ಸ್ ಆಗಿದೆ. ಎರಡು ಕ್ಲೋರಿನ್ ಎರಡು ಹೈಡ್ರೋಜನ್ ಸೇರ್ಕೊಂಡ್ರೆ
ಸುಮ್ಮನೆ ಇದನ್ನ ಮಾಡ್ಬಿಡ.
ಇಲ್ಲಿ ನೋಡ್ರಿ, ಬೇರಿಯಂ ಒಂದಿದೆ, ಬೇರಿಯಂ ಒಂದಿದೆ. So barium sir same, one barium one barium, sulphate is one, sulphate is one. Sir S O ಬಾಳ ಇದೆ ಅಂದ್ರೆ ಎಸ್ ಒ ಫೋರ್ ಅನ್ನ ಸಲ್ಫೇಟ್ ಗ್ರೂಪ್ ಅಂತ ಅಂತ ನಾನು ಹೇಳಿದ್ದೀನಿ. So it is S O four sulphate group. See, hydrogen is one, sir hydrogen is two, two hydrogen balance, and chlorine is two and chlorine is two is balance. ಮತ್ತೆ ಒಂದು ಇಕ್ವೇಶನ್ ಕೇಳಿದ್ದ, A L aluminium A L plus C U C L two, it gives rise to A L C L three plus C U. ಈ ತರ ಕೇಳಿದ್ದ. ಇದನ್ನ ನಾವು ಇಲ್ಲಿ ಅಬ್ಸರ್ವ್ ಮಾಡ್ರಿ, ಬ್ಯಾಲೆನ್ಸ್ ಮಾಡ್ರಿ. ಅಲ್ಯೂಮಿನಿಯಂ ಇಲ್ಲಿ ಎಷ್ಟೈತೆ? ಇಲ್ಲಿ ಒಂದೈತಿ, ಇಲ್ಲಿ ಒಂದೈತೆ, ಅಲ್ಯೂಮಿನಿಯಂ ಬ್ಯಾಲೆನ್ಸ್ ಆಗಿದೆ. ಬಟ್ ಇಲ್ಲಿ ಕ್ಲೋರಿನ್ ನೋಡ್ರಿ, ಇಲ್ಲಿ ಎರಡು ಐತೆ, ಇಲ್ಲಿ ಕ್ಲೋರಿನ್ ಮೂರ್ ಐತೆ. ಇಲ್ಲಿ ಕಾಪರ್ ನೋಡ್ರಿ, ಇಲ್ಲಿ ಒಂದೈತೆ, ಇಲ್ಲಿ ಒಂದೈತೆ. ಬಟ್ ಕ್ಲೋರಿನ್ ಮೂರ್ ಇರೋ ಕಾರಣಕ್ಕೆ ನಾವು ಅಲ್ಯೂಮಿನಿಯಂ ಟ್ವೈಸ್ ಮಾಡಿ ನೋಡೋಣ. ಹಂಗಿದ್ರೆ ಟೂ ಅಲ್ಯೂಮಿನಿಯಂ ಪ್ಲಸ್ ಡಬಲ್ ಮಾಡ್ರಿ ಇಲ್ಲಿ C U C L two, it gives rise to Two A L C L three C L three plus C U. Observe ಮಾಡ್ರಿ, ಬ್ಯಾಲೆನ್ಸ್ ಆಗಿದೆಯೇನೋ? ಅಲ್ಯೂಮಿನಿಯಂ ಎರಡಿದೆ, ಇಲ್ಲಿ ಎರಡು ಅಲ್ಯೂಮಿನಿಯಂ ಇದೆ, ಕಾಪರ್ ಒಂದಿದೆ, ಕಾಪರ್ ಒಂದಿದೆ. ಇಲ್ಲಿ ನೋಡ್ರಿ, ಕ್ಲೋರಿನ್ ಎರಡಿದೆ, ಇಲ್ಲಿ ಕ್ಲೋರಿನ್ ಎರಡು ಮೂರ್ಲೆ ಆರ್ ಇದೆ. ಅಂದ್ರೆ ನಾವಿಲ್ಲಿ ಟ್ರಿಪಲ್ ಮಾಡ್ಕೋಬೇಕು ತ್ರೀ. ಹಂಗಿದ್ರೆ ಇಲ್ಲಿ ಕಾಪರ್ ಕೂಡ ನಾವೇನ್ ಮಾಡ್ಕೋಬೇಕು? ತ್ರೀ. ಇದು ಬ್ಯಾಲೆನ್ಸ್ ಮಿಡ್ ಟರ್ಮ್ ಅಲ್ಲಿ ಕೇಳಿರ್ತಕ್ಕಂಥದ್ದು. ಯಾಕೆ ಮಿಡ್ ಟರ್ಮ್ ಒತ್ತು ಕೊಟ್ಟು ಹೇಳ್ತೀನಿ ಅಂದ್ರೆ, see my dear students, this is after the reduce the syllabus first question paper for you. Syllabus reduce ಆದ್ಮೇಲೆ ಬಂದಿರೋ ಮೊದಲನೇ ಕ್ವಶನ್ ಪೇಪರ್. ಹಾಗಾಗಿ ಇದ್ರ ಮೇಲೆ ವೇಟೇಜ್ ಕೊಟ್ಟಿರೋದು ಸ್ವಲ್ಪ ಇದನ್ನ ನೋಡ್ಕೊಳ್ರಿ. ಮತ್ತೊಂದು ಕ್ವಶನ್ ಇತ್ತು, ಏನಿತ್ತಂತಂದ್ರೆ ಇದೇ ಚಾಪ್ಟರ್ ಮೇಲೆ. ಮತ್ತೆ ಇಲ್ಲಿ ಅಬ್ಸರ್ವ್ ಮಾಡ್ರಿ, ಇಪ್ಪತ್ತೆರಡನೇ ಕ್ವಶನ್ ಮತ್ತೊಂದು ಪ್ರಶ್ನೆ ಕೇಳಿದಾನೆ. ಏನ್ ಕೇಳಿದಾನೆ ಅಂದ್ರೆ, ಒಂಥರ ಇಲ್ಲಿ ಬೌಲ್ ಇಟ್ಟಂಗೆ ಇಟ್ಟಿದ್ದಾನೆ. ಯಾವ ಬೌಲ್ ಸರ್ ಅನ್ಬೇಡಿ, ಮತ್ತೆ ಬೌಲ್ ಇಟ್ಟಿದ್ದಾನೆ. ಅಲ್ಲಿ ಒಂದು ಬೀಕರ್ ತುಂಬಾ ತುಂಬಿದಾನೆ, ವಾಟರ್ ಕೊಟ್ಟಿದ್ದಾನೆ ಹೆಚ್ ಟು, ಮತ್ತೆ ಕ್ಯಾಲ್ಸಿಯಂ ಆಕ್ಸೈಡ್ ಕೊಟ್ಟಾನೆ C A O H twice, C A O H twice. ಇಲ್ಲಿ ಏನ್ ಕೇಳಿದಾನೆ? ಆಪ್ಷನ್ ಎ ಏನ್ ಕೇಳಿದಾನೆ ಅಂತಂದ್ರೆ, ರಾಸಾಯನಿಕ ಕ್ರಿಯೆ ಉತ್ಪನ್ನ ಪಿ ಉಂಟಾಗುತ್ತದೆ. In this reaction P become a product. P A ಮೇಲೆ ಇಂಗಾಲದ ಡೈಆಕ್ಸೈಡ್ ಅನ್ನು ಹಾಯಿಸಿದಾಗ, we pour ಇಂಗಾಲದ carbon dioxide on that and.